ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಶರಣಾರ್ಥಿ ಸಲ್ಲಿಸಿ, ಹಿರೇಮಠ ಸಂಸ್ಥಾನದ ಪೀಠಾಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು ಪರಮ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಗಳಿಗೂ ಶರಣಾರ್ಥಿ ಸಲ್ಲಿಸಿ, ಬೀದರ್ ಜಿಲ್ಲೆಯ ಯುವ ಸಂಸದರು, ನಮ್ಮೆಲ್ಲರ ಮಾರ್ಗದರ್ಶಕರು ಶರಣ ಶ್ರೀ ಸಾಗರ್ ಖಂಡ್ರೆ ಅಣ್ಣವರಿಗೂ ಶರಣಾರ್ಥಿ ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಶರಣರಿಗೂ, ಪತ್ರಿಕಾ ಬಾಂಧವರಿಗೂ, ವಿಶೇಷವಾಗಿ ನಮ್ಮ ಧನರಾಜ್ ಬಂಬುಡ್ಗಿ ಅಣ್ಣವರಿಗೂ ಮತ್ತು ನಮ್ಮ ಪ್ರಾಚಾರ್ಯರಾಗಿರ್ತಕ್ಕಂಥ ಪ್ರವೀಣ್ ಹಿರೇಮಠರವರಿಗೂ ಶರಣಾರ್ಥಿ ಸಲ್ಲಿಸಿ, ಭಾಲ್ಕಿ ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಅಡಿಯಲ್ಲಿ Shri Sangameshwara P U science arts commerce ಈ ಕಾಲೇಜನ್ನ ಪ್ರಾರಂಭವಾಗಿ ಸುಮಾರು ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿನಿಂದ ಭಾಲ್ಕಿ ನಗರದಲ್ಲಿ ಸೇವೆಯನ್ನು ಮಾಡ್ತಾ ಇದೆ ಶೈಕ್ಷಣಿಕವಾಗಿ. ವಿಶೇಷವಾಗಿ ಪಿ ಯು ಸಿ ಸೈನ್ಸ್ ನಲ್ಲಿ ಇದೇ ಎರಡು ವರ್ಷದ ಹಿಂದೆ ಅಲ್ಲಿ ಕ್ಲಾಸಸ್ ಪ್ರಾರಂಭ ಮಾಡಿ, ಈ ಎರಡು ವರ್ಷ ಆದ ನಂತರ P U C first year ಮತ್ತು ಸೆಕೆಂಡ್ ಇಯರ್ ಸೈನ್ಸ್ ಅನ್ನ ಅಲ್ಲೇ ಕ್ಲಾಸಸ್ ನಡೆಸಿ, ಇವತ್ತು ಎಲ್ಲ ಹಳ್ಳಿಯಿಂದ ಬಂದಿರತಕ್ಕಂಥ ಮಕ್ಕಳು, ರೈತರ ಮಕ್ಕಳೆಲ್ಲ ಇವತ್ತು P U C science examination ಬರೆದು ಎಪ್ಪತ್ ಮಕ್ಕಳು ಪರೀಕ್ಷೆಯನ್ನು ಬರೆದಿದ್ರು. ಆ ಎಪ್ಪತ್ತು ಮಕ್ಕಳ ಪೈಕಿ ಅರವತ್ತೇಳು ಮಕ್ಕಳು ಪಾಸ್ ಆಗಿ ತೊಂಬತ್ತಾರು percentage over all college percentage ಪಡೆದು ಒಂಬತ್ತು ಮಕ್ಕಳು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾರೆ. ಹಾಗಾಗಿ ಇದು ಮೊದಲನೇ ಪ್ರಯತ್ನ, ಮೊದಲನೇ ಯಶಸ್ಸು. ಅದೇ ರೀತಿಯಾಗಿ ಆರ್ಟ್ಸ್ ನಲ್ಲೂ ಸಹಿತ ಯಾರು ಸೈನ್ಸ್ಗೆ ಹೋಗ್ಲಿಕ್ಕೆ ಆಸಕ್ತಿ ಪಡುವುದಿಲ್ವೋ, ಯಾರು ಕಾಮರ್ಸ್ಗೆ ಹೋಗ್ಲಿಕ್ಕೆ ಆಸಕ್ತಿ ಪಡುವುದಿಲ್ವೋ, ಅವರು ಆರ್ಟ್ಸ್ಗೆ ಬಂದು ಆರ್ಟ್ಸ್ನು ಅಭ್ಯಾಸ ಮಾಡಿ. ಆರು ಮಕ್ಕಳು ಪರೀಕ್ಷೆನ ಬರೆದಿದ್ರು, ಅವ್ರ ಪೈಕಿ ಐದು ಜನ ಪಾಸ್ ಆಗಿ ಒಬ್ಬರು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾರೆ. ರಾಧಿಕಾ ಚಂದ್ರಕಾಂತ್ ಅನ್ನುವಂತ ವಿದ್ಯಾರ್ಥಿನಿ ಭಾಲ್ಕಿ ತಾಲೂಕಿಗೆ ಆರ್ಟ್ಸ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾಳೆ. ಸೊ ಆ ಮಕ್ಕಳಿಗೆ ಇವತ್ತು ನಮ್ಮ ಸಂಸದರು, ಪರಮ ಪೂಜ್ಯರು ಆಶೀರ್ವಾದಿಸಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮೊಟ್ಟ ಮೊದಲನೇದಾಗಿ ಪ್ರಣೀತಾ ಶ್ರೀಮಂತ್ ಭಾಲ್ಕೆ, ದಯವಿಟ್ಟು. Pranita Shrimant Bhalke eighty nine point six seven percentage ಅನ್ನು ಪಡ್ಕೊಂಡು ಕಾಲೇಜ್ಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾಳೆ. Biradar Anushka Anand eighty eight point eight three percentage ಪಡ್ಕೊಂಡು ಕಾಲೇಜ್ಗೆ ಎರಡನೇ ಸ್ಥಾನ ಪಡ್ಕೊಂಡಿರ್ತಾಳೆ. ಅದೇ ರೀತಿಯಾಗಿ ನಿಟ್ಟೂರೆ ಸಮೃದ್ಧಿ ಅವರು eighty seven point eight three, Aditya ಆ, Dattatreya eighty seven point five, Shivananda Sangamesh eighty six percentage. ದಯವಿಟ್ಟು ವೇದಿಕೆಗೆ ಬರಬೇಕು. ಆ, Shivaleela Shankar eighty five point five distinction ಅಲ್ಲಿ ಪಾಸ್ ಆಗಿರುತ್ತಾರೆ. ಅದೇ ರೀತಿಯಾಗಿ Prachet Prachet Chalva Mahesh eighty five point five percentage ಪಡ್ಕೊಂಡು ಅವರು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದಾರೆ. ಆ, ವೈಷ್ಣವಿ ಓಂಕಾರ್, ವೈಷ್ಣವಿ ಓಂಕಾರ್ ಅವರಿಗೂ ಜೋರಾಗಿ ಚಪ್ಪಾಳೆ ಹಾಕ್ಬೇಕು ತಾವು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ.
ಅದೇ ರೀತಿಯಾಗಿ ಬಿರಾದಾರ್ ವೈಷ್ಣವಿ ಓಂಕಾರ್ ಅವರು eighty five point one seven. ಇನ್ನೊಬ್ರು ಆರ್ಟ್ಸ್ ನಿಂದ ರಾಧಿಕಾ ಚಂದ್ರಕಾಂತ್ ಅವರು ವೇದಿಕೆ ಆಗಮಿಸಬೇಕು. ಈ ಮಕ್ಕಳು ಎಲ್ಲ ಹಳ್ಳಿಯಿಂದ ಶಿಕ್ಷಣದಿಂದ ವಂಚಿತರಾಗುವಂತಹ ಒಂದು ವ್ಯವಸ್ಥೆಯಿಂದಲೂ ಸಹಿತ ಇವತ್ತು ಸಾಧನೆ ಮಾಡಿದ್ದಾರೆ. ಶ್ರೀನಿವಾಸ್ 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 ಸಾರಿ ಸರಸ್ವತಿ ಶರಣಯ್ಯ ಅವರು ವೇದಿಕೆಗೆ ಬ- ಬರಬೇಕು. ಇವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಶುಭ ಕೋರೋಣ. ಜೋರಾಗಿ ಚಪ್ಪಾಳೆ ಹಾಕಿ ಇವರಿಗೆ ಅಭಿನಂದನೆ ಸಲ್ಲಿಸೋಣ. ವಿಶೇಷವಾಗಿ ಇವರೆಲ್ಲ ಸುದೈವ ಅಂದ್ರೆ ಇವತ್ತು ನಮ್ಮ ಸಂಸದರು ಅವರ ಲಿಂಗಹಸ್ತದಿಂದ ಇವತ್ತು ಸನ್ಮಾನ ಆಗ್ತಾ ಇದೆ ಅಂದ್ರೆ ಇವ್ರ ಭವಿಷ್ಯ ಬಹಳ ಉಜ್ವಲ ಆಗ್ತದೆ ಅಂತ ಅರ್ಥ. ಇವ್ರದೆಲ್ಲ ಜೀವನ ಬಂಗಾರ ಜೀವನ ಆಗ್ತದೆ. ಸೊ ಹಾಗಾಗಿ ಅಂಥ ಒಂದು ಸುದೈವಂತರು ಈ ಮಕ್ಕಳಾಗಿದ್ದಾರೆ. ನಮ್ಮ ಪ್ರವೀಣ್ ಹಿರೇಮಠರು, ಸರ್, ನಮ್ಮ ವಿವೇಕಾನಂದ ಜೋಶಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ.
ಪ್ರವೀಣ್ ಸರ್ ಮುಂದೆ.
ಅಂಜಲಿ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ. ಭವಾನಿ.
ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಮುಂದೆ ನಾನು ಇಲ್ಲಿ ಬಂದು ಕುಂತು ನಾನು ಇಂತಹ ಒಂದು ಸ್ಥಾನಮಾನವನ್ನು ಪಡ್ಕೊಳ್ಬೇಕು ಅನ್ನೋ ಒಂದು ಛಲ ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲೂ ಬಂದು ನಿಮ್ಮ ಉಜ್ವಲ ಭವಿಷ್ಯವನ್ನು ನೀವೇ ನಿಮ್ಮ ಕೈಯಿಂದ ನೀವು ರೂಪಿಸಿಕೊಳ್ಳುವಂತಹ ಒಂದು ಸುಸಂದರ್ಭ. ಇವತ್ತು ನೀವು ಪಣವನ್ನ ತೊಡಿರಿ, ಮುಂದಿನ ವರ್ಷ ಆ ಆಸನದ ಮೇಲೆ ನೀವು ಕುಂತಿರ್ತೀರ ಮಕ್ಕಳು.
ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
Next Bhavani Nataraj, Rohan, Sahana, Sheetal, ಬೇಗ ಬರ್ರಿ. ಪ್ರಶಾಂತ್,
Sundar claps go.
Next Sangamesh, Rajkumar, Malashree, Satish, Basavashree, Sai Kumar. ಬೇಗ ಬರ್ರಿ. ಆರ್ಟ್ಸ್ ಹುಡುಗಿ ಕಡೆ. ಶಾಂತಿ ಬಾ. ಸಂಗಮೇಶ್. ನೆಕ್ಸ್ಟ್ ಗರ್ಲ್ಸ್ ಉಳಿದವ್ರು ಬರ್ರಿ ಬೇಗ. ಮತ್ತೆ ಯಾರು ಉಳಿದ್ರಿ? ನೀವು ನಾಲ್ಕು ಜನ ಬರ್ರಿ. ಜನ ಗರ್ಲ್ಸ್ ಮತ್ತೆ ಯಾರು ಉಳಿದ್ರು?
Sundar claps go.
Boys, boys ಯಾರು ಉಳಿದ್ರಿ? ಬರ್ರಪ್ಪ. ಇದು ಅನಿಲ್, ಸಂಗಮೇಶ್.
ಬಂದಿದ್ರೆ ಕಾಲ್ನಲ್ಲಿ ಇತ್ತು. ಅದ್ರ ಸಲಕ್ ನಾವು ಬ್ಯಾಡದಂತ ನಿರ್ಧಾರ ಮಾಡದ ಸುಮ್ಮನೆ.
ಈ ಸಾಧನೆಯ ಹಿಂದೆ ಮಾನ್ಯ ಪ್ರಾಚಾರ್ಯರಾಗಿರ್ತಕ್ಕಂಥ ಪ್ರವೀಣ್ ಹಿರೇಮಠರು, ಅದೇ ರೀತಿಯಾಗಿ ನಮ್ಮ ಸ್ಥಾನಿ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಧನ್ಯ ಬಂದೂಕೆ ಸರ್ ಅವರು.
ಇದ್ರ ಹಿಂದೆ ಸಾಧಕರಾಗಿರ್ತಕ್ಕಂಥ ನಮ್ಮ ಮಹೇಶ್ವರಿ, ಸ್ನೇಹಲತಾ ಮತ್ತು ನಮ್ಮ ವಿವೇಕಾನಂದ ಜೋಶಿ ಸರ್ ಪರಮ ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು ಅಂತ ವಿನಂತಿ ಮಾಡ್ಕೊತೇನೆ. ಬರ್ರಿ ನೀವು.
ಬರ್ರಿ ಸರ್, ಪ್ರವೀಣ್ ಸರ್ ಮುಂದೆ ಬರ್ರಿ.
ದಯವಿಟ್ಟು ನಮ್ಮ ಪ್ರವೀಣ್ ಹಿರೇಮಠ ಪ್ರಾಚಾರ್ಯರು ಅವರು ರಾತ್ರಿ ಹಗಲೆನ್ನದೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಎಂಟು ಗಂಟೆವರೆಗೆ ಮಕ್ಕಳ ಮನೆ ಮನೆಗೆ ಹೋಗಿ ಮಕ್ಕಳು ಗೈರ್ಹಾಜರಾದ್ರೂ ಸಹಿತ ಅವ್ರನ್ನ ಕರ್ಕೊಂಡು ಬಂದು ಅವರನ್ನ ಮಾರ್ಗದರ್ಶನ ಮಾಡಿರ್ತಕ್ಕಂಥ ನಮ್ಮ ಪ್ರಾಚಾರ್ಯರಾಗಿರ್ತಕ್ಕಂಥ ಪ್ರವೀಣ್ ಸರ್ ಅವರು, ವಿವೇಕಾನಂದ ಜೋಶಿ ಅವರು, ಅವರಿಗೆ ಬೆನ್ನೆಲುಬಾಗಿ ಸದಾ ಎಲ್ಲ ರೀತಿಯ ಸಹಕಾರ ಮಾಡಿರ್ತಕ್ಕಂಥ ಮಠದ ಪರಮ ಭಕ್ತರು ಶರಣಶ್ರೀ ಧನರಾಜ್ ಬೊಂಬಳಿಗೆ ಅಣ್ಣವರು, ಅವ್ರಿಗೊಂದ್ಸರಿ ಜೋರಾಗಿ ಚಪ್ಪಾಳೆ ಹಾಕ್ಬೇಕು ಅಂತ ನಾನು ವಿನಂತಿ ಮಾಡ್ಕೋತೀನಿ.
ಭರತ್.
ಸ್ನೇಹಲತಾ, ನಾಗರಾಣಿ,
ಸಂದೇಶ್ ಪಾಟೀಲ್.
ಅದೇ ರೀತಿಯಾಗಿ ಸ್ನೇಹಲತಾ ಮತ್ತು ನಾಗರಾಣಿ ಅವರು ಪೂಜ್ಯರಿಂದ ಆಶೀರ್ವಾದನ ಪಡಿಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.
ಪರಿಪೂರ್ಣ. ಯೂಟ್ಯೂಬ್ ಹಾಕೋಣ, ಡಿಲೀಟ್ ಮಾಡತ್ತ ಏನ್ ಮಾಡೋದು ಕೇಳ್ತಾನೆ ಇಲ್ಲ. ನಮ್ಗೇನು ಯಾರು ಕೇಳೋದಿಲ್ಲ, ಏನು ಕೇಳ್ತಾರೆ? ಅದು ಏನ ಮಾತ್ರಿ ಅದು ಮಾತ್ರ ನಮ್ಗೇನ ನಮ್ ನಮ್ ಸ್ವಂತ ಬಿಸ್ನೆಸ್ ಇದ್ದಂಗೆ ಅದು. ಇದು ಮಾಡಿದ್ರೆ ಮಾಡೋಣ. ಹಾಂ,
ಸರಿ ಸರಿ.
ಇದು ನನ್ನ ಖುಷಿದಿಂದ ಮಾಡ್ತೀನಿ. ಇದು ನನ್ನ ಖುಷಿ, ನನ್ನ ಹವ್ಯಾಸ ಅದ.
ಚಲೋ.